ಪ್ರಥಮ ಸಂಕಲನಾತ್ಮಕ ಮೌಲ್ಯಮಾಪನ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಶ್ನೆ ಪತ್ರಿಕೆ ಹಾಗೂ ಅದರ ಉತ್ತರಗಳು. ಕಕ್ಷಾ ಸಾತ್ವಿ, ತರಗತಿ ಏಳನೇ ತರಗತಿ, ವಿಷಯ ಹಿಂದಿ, ಅಂಕ್ ಚಾಳೀಸ್, ಸಮಯ ನಬ್ಬೆ ನಿಮಿ ನಿಮಿಷ್. ಪ್ರಶ್ನೆ ಏಕ್, ಒಂದನೇ ಪ್ರಶ್ನೆ, ಸಹಿ ಉತ್ತರ ಚುನ್ಕರ್ ಖಾಲಿ ಜಗಹೆ ಬರಿ ಬರೋ. ಒಂದನೇ ಪ್ರಶ್ನೆ, ರಮೇಶ್ ಕಿ ಬಹನ್ ಕಾ ನಾಮ್ ಡ್ಯಾಶ್ ಹೈ. ಉತ್ತರ, ರಮೇಶ್ ಕಿ ಬಹನ್ ಕಾ ನಾಮ್ ರಾಧಾ ಹೈ. ಎರಡನೇ ಪ್ರಶ್ನೆ, ಪೇಡ್ ಡ್ಯಾಶ್ ಸೆ ಪಾನಿ ಚೂಸ್ ಲೇತಾ ಹೈ. ಉತ್ತರ, ಜಡೋನ್ ಸೆ. ಮೂರನೇ ಪ್ರಶ್ನೆ, ಮೈ ಭೀ ನಾಮ್ ಕಮಾತಾ is Kavita ಕಾ ಕವಿ ಡ್ಯಾಶ್ ಹೈ. ಉತ್ತರ, ಮಯಾಂಕ್. ನಾಲ್ಕನೇ ಪ್ರಶ್ನೆ, ಟಮಾಟರ್ ಡ್ಯಾಶ್ ರಂಗ್ ಕಾ ಹೈ. ಉತ್ತರ, ಲಾಲ್ ರಂಗ್. ಐದನೇ ಪ್ರಶ್ನೆ, ಇಪ್ಪತ್ತೈದು ಕೋ ಶಬ್ದ ಮೇ ಪಚ್ಚೀಸ್ ಕೋ ಶಬ್ದ ಮೇ ಡ್ಯಾಶ್ ಕಹತೆ ಹೈ. ಇದರ ಉತ್ತರ ಪಚ್ಚೀಸ್, ಮಧ್ಯದ ಎರಡನೇ ಆಪ್ಷನ್. ಆರನೇ ಪ್ರಶ್ನೆ, ವಿಜಯ್ ಶಬ್ದ ಕಾ ವಿಲೋಮ್ ಶಬ್ದ ಹೈ. ವಿಜಯ್ ಶಬ್ದ ಕಾ ವಿಲೋಮ್ ಶಬ್ದ ಎರಡನೇ ಉತ್ತರ ಪರಾಜಯ್. ಏಳನೇ ಪ್ರಶ್ನೆ, ಮೋರ್ ಶಬ್ದ ಕಾ ಅನ್ಯಲಿಂಗ ರೂಪ್ ಡ್ಯಾಶ್ ಹೈ. ಉತ್ತರ, ಮೋರ್ ಶಬ್ದ ಕಾ ಅನ್ಯಲಿಂಗ ರೂಪ ಮೋರನಿ. ಎಂಟನೇ ಪ್ರಶ್ನೆ, ರಾಧಾ ರಮೇಶ್ ಡ್ಯಾಶ್ ಬಹನ್ ಹೈ. ಉತ್ತರ, ರಾಧಾ ರಮೇಶ್ ಕಿ ಬಹನ್ ಹೈ. ಇದಕ್ಕೆ ಉತ್ತರ ಕಿ ಸರಿಯಾದ ಉತ್ತರ. ಒಂಬತ್ತನೇ ಪ್ರಶ್ನೆ, ಬಚ್ಚಾ ಶಬ್ದ ಕಾ ಬಹುವಚನ್ ರೂಪ್ ಡ್ಯಾಶ್ ಹೈ. ಉತ್ತರ, ಬಚ್ಚೆ. ಹತ್ತನೇ ಪ್ರಶ್ನೆ, ಘರ್ ಕಾ ಸಮಾನ್ ಅರ್ಥ ವಾಲೆ ಶಬ್ದ ಡ್ಯಾಶ್ ಹೈ. ಉತ್ತರ, ಮಕಾನ್. ರೋಮನ್ ಸಂಖ್ಯೆ ಎರಡು, ಕನ್ನಡ ಮೇ ಅನುವಾದ ಕರೋ, ಕನ್ನಡದಲ್ಲಿ ಅನುವಾದವನ್ನು ಮಾಡಬೇಕು. ಹನ್ನೊಂದನೇ ಪ್ರಶ್ನೆ, ಚೀಂಟಿ ಕೋ ಗುಸ್ಸಾ ಆಯ. ಇದರ ಕನ್ನಡ ಅನುವಾದ, ಇರುವೆಗೆ ಕೋಪ ಬಂತು. ಹನ್ನೆರಡನೇ ಪ್ರಶ್ನೆ, ಭಾರತೀಯ ಧ್ವಜ ಸೆ ತೀನ್ ರಂಗ್ ಹೈ. ಸಾರಿ, ಭಾರತೀಯ ಧ್ವಜ್ ಮೇ, ಮೇ ಮೇಲೆ ಚುಕ್ಕೆ ಬರಬೇಕು, ತೀನ್ ರಂಗ್ ಹೈ. ಭಾರತೀಯ ಧ್ವಜದಲ್ಲಿ ಮೂರು ಬಣ್ಣಗಳಿವೆ.
ರೋಮನ್ ಸಂಖ್ಯೆ ಮೂರು, ಜೋಡ್ಕರ್ ಲಿಖಿಯೇ, ಹೊಂದಿಸಿ ಬರೆಯಿರಿ. ಹದಿಮೂರನೇ ಪ್ರಶ್ನೆ, ರೋಜ್ ರೋಜ್ ಸೀಮಾ ಡ್ಯಾಶ್ ಅಗರ್ ನ ಹೋತಾ ಝಟ್ಪಟ್ ಹೋಕರ್ ಮಾ ಕಿತ್ನಿ ಖುಷ್. ಇದರ ಸರಿಯಾದ ಉತ್ತರಗಳು: ಹದಿಮೂರನೇದಕ್ಕೆ ಕಿ ಖಬರೆ, ಹದಿನಾಲ್ಕನೇದಕ್ಕೆ ಛೋಟಾ ಬಚ್ಚ, ಹದಿನೈದನೇದಕ್ಕೆ ಬಡಾ ಫೌಜ್ ಮೇ, ಹದಿನಾರನೇದಕ್ಕೆ ಹೋತಿ ಜಬ್ ಮೈ. ರೋಮನ್ ಸಂಖ್ಯೆ ನಾಲ್ಕು, ಇನ್ ವಾಕ್ಯೋಂ ಕೋ ಕಿಸ್ನೆ ಕಹ ಕಿಸಸೆ ಕಹ. ಈ ವಾಕ್ಯಗಳನ್ನು ಯಾರು ಹೇಳಿದರು, ಯಾರಿಗೆ ಹೇಳಿದರು? ಹದಿನೇಳನೇ ಪ್ರಶ್ನೆ, ಮೈ ಸರ್ಕಾರಿ ಸ್ಕೂಲ್ ಮೇ ಪಡ್ತಿ ಹೂಂ. ಇದರ ಉತ್ತರವನ್ನು ನೋಡೋಣ. ರಾಧಾ ನೆ ಅಧ್ಯಾಪಕ್ ಸೆ ಕಹ. ಹದಿನೆಂಟನೇ ಪ್ರಶ್ನೆ, ಮೈ ತುಮ್ಹಾರೆ ಬಿಲ್ ತಕ್ ಪಹುಂಚಾ ದೂಂ. ಉತ್ತರ, ಟೀಲು ನೆ ಚೀಂಟಿ ಸೆ ಕಹ. ರೋಮನ್ ಸಂಖ್ಯೆ ಐದು, ಇನ್ ಪ್ರಶ್ನೋಂ ಕೋ ಏಕ್ ವಾಕ್ಯೋ ಮೇ ಉತ್ತರ ಲಿಖಿಯೇ. ಹತ್ತೊಂಬತ್ತನೇ ಪ್ರಶ್ನೆ, ಅಧ್ಯಾಪಕ್ ಕಾ ಘರ್ ಕಹಾ ಹೈ? ಉತ್ತರ, ಹತ್ತೊಂಬತ್ತನೇ ಪ್ರಶ್ನೆಗೆ ಉತ್ತರ, ಅಧ್ಯಾಪಕ್ ಕಾ ಘರ್ ವಿಜಯನಗರ್ ಮೇ ಹೈ. ಇಪ್ಪತ್ತನೇ ಪ್ರಶ್ನೆ, ಬಚ್ಚೋಂ ಕೋ ಕೌನ್ ಬುಲಾತಾ ಹೈ? ಇಪ್ಪತ್ತನೇ ಪ್ರಶ್ನೆಗೆ ಉತ್ತರ, ಬಚ್ಚೋಂ ಕೋ ಪೇಡ್ ಬುಲಾತಾ ಹೈ. ಇಪ್ಪತ್ತೊಂದನೇ ಪ್ರಶ್ನೆ, ಬಾಲಕ್ ಅಪ್ನೆ ಹಾತ್ ಮೇ ಕ್ಯಾ ಲೇನಾ ಚಾಹತಾ ಹೈ? ಇಪ್ಪತ್ತೊಂದನೇ ಪ್ರಶ್ನೆಗೆ ಉತ್ತರ, ಬಾಲಕ್ ಅಪ್ನೆ ಹಾತ್ ಮೇ ಬಂದೂಕ್ ಲೇನಾ ಚಾಹತಾ ಹೈ. ಇಪ್ಪತ್ತೆರಡನೇ ಪ್ರಶ್ನೆ, ಥಾಲಿ ಕಾ ಆಕಾರ ಕೈಸಾ ಹೈ? ಇಪ್ಪತ್ತೆರಡನೇ ಪ್ರಶ್ನೆಗೆ ಉತ್ತರ, ಗೋಲ್ ಚಾಂದ್ ಸಾ ಆಕಾರ ಥಾಲಿ ಕಾ ಹೈ. ರೋಮನ್ ಸಂಖ್ಯೆ ಆರು, ಇನ್ ಪ್ರಶ್ನೋಂ ಕಾ ಉತ್ತರ ಲಿಖಿಯೇ. ಇಪ್ಪತ್ತ್ಮೂರನೇ ಪ್ರಶ್ನೆ, ಆದ್ಮಿ ಪೇಡ್ ಕಾಟ್ಕರ್ ಕ್ಯಾ ಬನಾತಾ ಹೈ? ಇಪ್ಪತ್ತ್ಮೂರನೇ ಪ್ರಶ್ನೆಗೆ ಉತ್ತರ, ಆದ್ಮಿ ಪೇಡ್ ಕಾಟ್ಕರ್ ಬನಾತಾ ಹೈ, तरह तरह के उपकरण बनाता है, घर बनाता है. ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆ, ಮಾ ಕಬ್ ಖುಷ್ ಹೋತಿ ಹೈ? ಇದರ ಉತ್ತರ, जब बालक बड़ा सा पुरस्कार राष्ट्रपति से पाता है तो यह देखकर माँ खुश होती है. ಇಪ್ಪತ್ತೈದನೇ ಪ್ರಶ್ನೆ, ಟೀಲು ನೆ ಚೀಂಟಿ ಸೆ ಕ್ಯಾ ಸೀಖಾ? ಉತ್ತರ, टीलू ने चींटी से सहयोग और अनुशासन सीखा. ಇಪ್ಪತ್ತಾರನೇ ಪ್ರಶ್ನೆ, रसोई घर के अंदर मुन्ना मुन्नी क्या देखा?
रसोई घर के अंदर मुन्ना मुन्नी चकला, बेलन, चाकू, चलनी देखा. ರೋಮನ್ ಸಂಖ್ಯೆ ಏಳು, ಪದ್ಯಭಾಗ ಪೂರಾ ಕರೋ. ಪದ್ಯಭಾಗವನ್ನು ಪೂರ್ತಿಗೊಳಿಸಬೇಕು. पढ़ना है जी पढ़ना है, हमको ऊपर चढ़ना है, थोड़े दिन की बात और है, जमकर खूब पढ़ेंगे हम, इम्तिहान में ताल ठोंक कर कुश्ती खूब लड़ेंगे हम. ರೋಮನ್ ಸಂಖ್ಯೆ ಎಂಟು, ಇನ್ ಪ್ರಶ್ನೋಂ ಕಾ ಉತ್ತರ ಲಿಖಿಯೇ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಪ್ಪತ್ತೆಂಟನೇ ಪ್ರಶ್ನೆ, ರಾಷ್ಟ್ರಧ್ವಜಕ್ಕೆ ಬಾರೆ ಮೇ ಪಾಂಚ್ ವಾಕ್ಯ ಲಿಖಿ. ರಾಷ್ಟ್ರಧ್ವಜದ ಬಗ್ಗೆ ಐದು ವಾಕ್ಯಗಳಲ್ಲಿ ಉತ್ತರಿಸಬೇಕು. ಇಪ್ಪತ್ತೆಂಟನೇ ಪ್ರಶ್ನೆಗೆ ಉತ್ತರ, ಭಾರತೀಯ ಧ್ವಜ ಮೇ ತೀನ್ ರಂಗ್ ಹೈ. केसरिया रंग त्याग और वीरता का प्रतीक है। सफ़ेद रंग शांति और पवित्रता की निशानी है। हरा रंग समृद्धि और खुशहाली का प्रतीक है। बीच में नीला नीले रंग का अशोक चक्र है। इसमें चौबीस तीलियां है। तिरंगा ध्वज देश का देश की आन और शान का प्रतीक है. ಭಾರತೀಯ ಧ್ವಜ, ಈ ಧ್ವಜದಲ್ಲಿ ಮೂರು ಬಣ್ಣಗಳಿದ್ದಾವೆ. ಇದರೊಳಗೆ ಕೇಸರಿಯ ರಂಗ ತ್ಯಾಗ ಮತ್ತು ವೀರತೆಯನ್ನು ಸೂಚಿಸಿದರೆ, ಸಫೇದ್ ರಂಗ್ ಬಿಳಿಯ ಬಣ್ಣ ಶಾಂತಿ ಮತ್ತು ಪವಿತ್ರತೆಯ ಸಂಕೇತವನ್ನು ಸೂಚಿಸುತ್ತೆ. ಹರಾ ರಂಗ್ ಹಸಿರು ಬಣ್ಣ ಸಮೃದ್ಧಿ ಮತ್ತು ಖುಷಹಾಲಿ ಬಗ್ಗೆ ಸೂಚಿಸುತ್ತೆ. ಬೀಚ್ ಮೇ ಅಂದರೆ ಮಧ್ಯದಲ್ಲಿರ್ತಕ್ಕಂಥ ನೀಲಿಯ ರಂಗದ ಅಂದರೆ ನೀಲಿಯ ಬಣ್ಣದ ಅಶೋಕ ಚಕ್ರ, ಇದರೊಳಗೆ ಚೌಬೀಸ್ ತೀಲಿ ಅಂದರೆ ಇಪ್ಪತ್ನಾಲ್ಕು ಗೆರೆಗಳನ್ನು ಒಳಗೊಂಡಿದೆ. ಈ ತಿರಂಗ ಧ್ವಜ ದೇಶದ ಆನ್ ಮತ್ತು ಶಾನ್, ಗೌರವ ಮತ್ತು ವೈಭವದ ಪ್ರತೀಕವಾಗಿದೆ.